ನಮಸ್ಕಾರ. ಇದು 4.5 ಎಕರೆ ತೆಂಗಿನ ತೋಟ. ತೆಂಗಿನ ತೋಟ, ತೆಂಗು, ಟೀಕು ಚಿಕ್ಕದಾಗಿ ಹಾಕಿದ್ದಾರೆ ಈ ಕಡೆ ಒಂದೆರಡು ಎಕರೆಯಲ್ಲಿ. ನೋಡಿ, ಜನರಲ್ ಲ್ಯಾಂಡು, ಕನಕಪುರ ತಾಲೂಕು ಪ್ರಾಪರ್ಟಿ ಇದು. ನೋಡಿ, ಫಸ್ಟು ಮರಗಳಿದು, ತೆಂಗಿನ ತೋಟ, ಕ್ಲೀನ್ ಮಾಡಿಲ್ಲ ತೋಟ. ಬೋರ್ವೆಲ್ ನೋಡಿ, ಒಂದಲ್ಲ ಎರಡು ಬೋರ್ವೆಲ್ ಬರುತ್ತೆ ಇದಕ್ಕೆ. ಎರಡು ಬೋರ್ವೆಲ್ ಇದೆ. ಸುಮಾರು ರೋಡ್ಗೆ 200 ಅಡಿ ಬರುತ್ತೆ, ಈಸ್ಟ್ ಫೇಸ್ ಬರುತ್ತೆ. ಸಿಂಪಲಾಗಿ ಒಂದು ಸೀಟ್ ಮನೆ ಇದೆ, ರೈತರದ್ದು ಜಾಗ ಇದು. ಸಿಲ್ವರ್ ನೋಡಿ, ಸಿಲ್ವರ್ ಇದೆ ಅಲ್ಲ. ನೋಡಿ, ಇಲ್ಲೊಂದು ಬೋರ್ ಪಾಯಿಂಟ್ ಇದೆ ನೋಡಿ. ಇದೆ ತೆಂಗಿನ ಮರಗಳು, ತೋಟ. ನೋಡಿ, ಮಾವು ಇದೆ, ಟೀಕ್ ಇದೆ, ತೆಂಗಿದೆ. 4.5 ಎಕರೆ ತೆಂಗು ಮತ್ತು ಸಿಲ್ವರ್ ಕೂಡ ಇದೆ ಇದರಲ್ಲಿ. ನೋಡಿ, ವಿದ್ಯುತ್ ಬೋರ್ವೆಲ್ ಸರ್ವಿಸ್ ಕೂಡ ಇದೆ ನೋಡಿ, ಸರ್ವಿಸ್. ಇದು ಮನೆ, ಬೋರ್ವೆಲ್ಗೆ ಇಟ್ಟಿರುವಂಥ ಒಂದು ಮನೆ. ಡ್ರಿಪ್ಸ್ ಕೂಡ ಮಾಡಿದ್ದಾರೆ, ನೀರಾವರಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಆದರೆ ಕ್ಲೀನ್ ಮಾಡಿಲ್ಲ ಭೂಮಿ. ರೆಡ್ ಸಾಯಿಲ್ ಬರುತ್ತೆ ಭೂಮಿ. ನೋಡಿ, ರೆಡ್ ಸಾಯಿಲ್ ಭೂಮಿ ಬಂದು ರೆಡ್ ಸಾಯಿಲ್ ಇದೆ. ಬೆಂಗಳೂರಿಂದ ಸುಮಾರು ಒಂದು 75 km ಆಗುತ್ತೆ. ತೋಟ ಚೆನ್ನಾಗಿದೆ. ನಮಸ್ಕಾರ.